Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯಲಿದ್ದು, ಮರಾಠ ಸಮಾಜದ ಬಂಧುಗಳು ಸರ್ವೆ ನಡೆಯುವಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ನೀಡಬೇಕಂತೇಳಿ ಚನ್ನಗಿರಿ ಕ್ಷತ್ರಿಯ ಮರಾಠ ಸಮಾಜದ ಅಧ್ಯಕ್ಷ ಕಾಫಿಪುಡಿ ಶಿವಾಜಿರಾವ್ ಹೇಳಿದ್ರು.
ವರ್ಗದ ಆಯೋಗ ಏನು ಈ ತಿಂಗಳು 22ರಿಂದ ಮುಂದಿನ ತಿಂಗಳು 7ನೇ ತಾರೀಕು ತನಕ ಏನು ಸಮೀಕ್ಷೆಯನ್ನು ಹಾಕ್ಕೊಂಡಿದೆ. ಹಾಗಾಗಿ ನಾವು ಸಹ ಚನ್ನಗಿರಿ ತಾಲೂಕಿನಾದ್ಯಂತ ಮನೆ ಮನೆಗೆ ತೆರಳಿ ಈ ಒಂದು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ನಮ್ಮ ಚನ್ನಗಿರಿ ತಾಲೂಕಿನ ಎಲ್ಲ ಪ್ರತಿಯೊಂದು ಮನೆಗೂ ಸಹ ಈ ವಿಚಾರವಾಗಿ ಮಾಹಿತಿಯನ್ನು ತಿಳಿಸುವಂಥ ಒಂದು ದೊಡ್ಡ ಅಭಿಯಾನ ಇದು. ಹಾಗಾಗಿ ನಮ್ಮ ಮರಾಠ ಸಮಾಜದ ಎಲ್ಲ ಬಂಧುಗಳು ಸಹ ಈ ಅಭಿಯಾನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತಾಲೂಕಿನಾದ್ಯಂತ ಈ ಅಭಿಯಾನ ನಡೀತಾ ಇದ್ವಿ. ಹಾಗೆ ಏನು ಕಣಿವೆ ಬಿಳ್ಚಿ ಇರ್ಬೋದು, ಚಿಲ್ರೋಣಿ ಇರ್ಬೋದು, ಇಲ್ಲ ಶಿವಾಜಿನಗರ ಇರ್ಬೋದು, ಈ ಕಡೆ ಜೋಗಿರಟ್ಟಿ ಇರ್ಬೋದು, ಇಲ್ಲ ಅಕ್ಕಪಕ್ಕ ಇರುವಂಥ ಎಲ್ಲ ನಮ್ಮ ಮರಾಠ ಸಮಾಜ ಗ್ರಾಮಸ್ಥರಿಗೂ ಸಹ ತಿಳುವಳಿಕೆ ತಿಳಿಸುವಂಥ ಇದೊಂದು ಅಭಿಯಾನ ಆಗಿದೆ.
ನಾ ಯಾರು ಮಾತಾಡ್ಬಿಟ್ಟು
ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಮ್ಮ ಸಮಾಜದ ಪರವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಾ, ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ 2025ರ
ಹೇಳಿಬೇಡಪ್ಪ.
ಕುಟುಂಬ ಅನುಸೂಚಿ ಕರ್ನಾಟಕ ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯಲಿದೆ. ಅದರ ಪ್ರಯುಕ್ತ ನಮ್ಮ ಸಮಾಜದ ಎಲ್ಲ ಮುಖಂಡರನ್ನು ಸಹ ನಮ್ಮ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಕಮಿಟಿಯವರು ಆದೇಶದ ಮೇರೆಗೆ ಮೊನ್ನೆ ಒಂದು ಮೀಟಿಂಗನ್ನು ಮಾಡಿ ಅಲ್ಲಿ ಡಿಸ್ಟಿಕ್ ವೈಸು ತಾಲೂಕು ಮಟ್ಟದಲ್ಲಿ ಮತ್ತೊಮ್ಮೆ ಸಭೆಯನ್ನು ಕರೆದು ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೂ ಸಹ ಒಂದು ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಈ ಒಂದು ಜಾತಿ ಗಣತಿಯಲ್ಲಿ ಏನು ಹಿಂದೆ ನ್ಯಾಯಮೂರ್ತಿ ಕಾಂತರಾಜ್ ಆಯೋಗ ನಮ್ಮ ಸಮಾಜದಲ್ಲಿ ಸುಮಾರು 35ರಿಂದ 40 ಲಕ್ಷ ಇರುವಂತಹ ಒಂದು ದೊಡ್ಡ ಸಮಾಜ ಕೇವಲ 16 ಲಕ್ಷಕ್ಕೆ ತಂದಿಕ್ಕಿರೋದು ಒಂದು ವಿಪರ್ಯಾಸ. ಇಲ್ಲಿ ಯಾರದ ದೋಷ ಅನ್ನೋದಕ್ಕಿಂತ ನಮ್ಮಲ್ಲಿರುವಂಥ ವೈಫಲ್ಯ ಮುಖ್ಯ ಕಾರಣ ಎಂಬುದನ್ನು ತಿಳಿದುಕೊಂಡು ನಮ್ಮ ರಾಜ್ಯ ಸಮಿತಿ ಈ ಒಂದು ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಿ ಎಲ್ಲ ಜಿಲ್ಲಾ ಮಟ್ಟದಲ್ಲೂ ತಾಲೂಕು ಮಟ್ಟದಲ್ಲಿ ಒಂದು ಎಲ್ಲ ಸಮಾಜದ ಬಂಧುಗಳಿಗೆ ತಿಳುವಳಿಕೆ ನೀಡುವುದರ ಮೂಲಕ ಒಂದು ಸಮೀಕ್ಷೆಯನ್ನು ಪಾಲ್ಗೊಳ್ಳಿ ಎಂಬುದಾಗಿ ಈ ಒಂದು ಮಾಹಿತಿ ಮೇರೆಗೆ ನಾವು ಸಹ ಚನ್ನಗಿರಿಯ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸುತ್ತಿದ್ದೇವೆ. ಏನಂದರೆ, ಕರ್ನಾಟಕ ರಾಜ್ಯ ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೆಯಲಿರುವ ಈ ಸಮೀಕ್ಷೆಯಲ್ಲಿ ನಮ್ಮ ಮರಾಠ ಸಮಾಜದ ಎಲ್ಲ ಬಂಧುಗಳು ಸಹ ಈ ಸರ್ವೆ ನಡೆಯುವ ಸಮಯದಲ್ಲಿ ಎಲ್ಲ ಮಾಹಿತಿಯನ್ನು ಸರಿಯಾಗಿ ಕೊಡಬೇಕು ಮತ್ತು ಮಾಹಿತಿಯನ್ನು ಕೊಡುವಾಗ ಯಾವುದೇ ಲೋಪವನ್ನು ಮಾಡದೆ ಕೊಡಬೇಕು ಅಂತ ವಿವರಿಸಿದ್ದೇವೆ. ಅದ್ರ ಪ್ರಕಾರ ಯಾವ ರೀತಿ ಕೊಡಬೇಕು ಎಂಬುದಾಗಿ ಸಹ ನಾವು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ತಾ ಇದ್ದೀವಿ. ಈ ಒಂದು ಕಾಲಂ ನಂಬರ್ 60 ಕಾಲಂನಲ್ಲಿರುವಂಥ ಒಂದು ಅಪ್ಲಿಕೇಶನ್ ಇದೆ. ಏನು ಸರ್ವೆ ಮಾಡೋಕ್ಕೆ ಬರುವಂಥವ್ರು ಈ ಅಪ್ಲಿಕೇಶನ್ ತರ್ತಾರೆ. ಇದರಲ್ಲಿ ಕಾಲಂ ನಂಬರ್ 8ರಲ್ಲಿ ಧರ್ಮ ಅಂತ ಇದೆ. ಆ ಧರ್ಮದಲ್ಲಿ ಹಿಂದೂ ಹಿಂದೂ ಹಿಂದೂ
ತೋರ್ಸೋಣ.
ಈ ಒಂದು ಇದರಲ್ಲಿ ಹಿಂದೂ ಅಂತ ಹಾಗೂ ಕಾಲಂ ನಂಬರಲ್ಲಿ 9ರಲ್ಲಿ ಮರಾಠ ಅಂದರೆ MARATHA ಎಂದು ಮತ್ತು ಕಾಲಂ ನಂಬರ್ 15ರಲ್ಲಿ ಮಾತೃಭಾಷೆ ಮರಾಠಿ ಎಂದು ನಮೂದಿಸಬೇಕು ಅಂತ ನಮ್ಮ ಎಲ್ಲ ಸಮಾಜ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀವಿ. ಹಾಗೆ ಗೌಳಿ ಮರಾಠ, ಸಿಂಪಿಗೆ ಮರಾಠ, ಆರ್ಯ ಮರಾಠ, ಇನ್ನು ಅನೇಕ ಉಪ ಪಂಗಡಗಳು ಇದ್ದರೆ ಅದು ಕಾಲಂ ನಂಬರಲ್ಲಿ 10ರಲ್ಲಿ ಬರುತ್ತೆ. 10ರಲ್ಲಿ ತಮ್ಮ ಉಪಜಾತಿಯಾದಂಥ ಗೌಳಿ ಮರಾಠ ಇರ್ಬೋದು, ಸಿಂಪಗಿ ಇರ್ಬೋದು, ಆರ್ಯ ಮರಾಠ ಇರ್ಬೋದು, ಯಾವುದೇ ಮರಾಠ ಇರ್ಬೋದು, ಆ ಒಂದು ಉಪಜಾತಿಯಲ್ಲಿ ಆ ಕಾಲಂನಲ್ಲಿ ನಮೂದಿಸ್ಬೇಕು. ಕಾಲಂ ನಂಬರ್ 9ರಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಸಹ ಮರಾಠ ಎಂದೇ ಕಡ್ಡಾಯವಾಗಿ ಬರೆಸಬೇಕು ಅಂತ ಈ ಪತ್ರಿಕೋದ್ಯಮದ ಮೂಲಕ ತಾನು ನಮ್ಮ ಚನ್ನಗಿರಿ ತಾಲೂಕು ಮಟ್ಟದ ಎಲ್ಲ ಮರಾಠ ಸಮಾಜ ಬಂಧುಗಳಿಗೆ ನಾನು ಈ ಮೂಲಕ ತಿಳಿಸ್ತಿದ್ದೇನೆ. ಆ್ಯಕ್ಚುಲಿ ನಾವು ಶಾಲಾ ಕಾಲೇಜುಗಳು ಓದ್ತಿರ್ಬೇಕಾದ್ರೆ ಮರಾಠ ಅಂತಲೇ ಇತ್ತು. ತದನಂತರ ಏನಾಯ್ತು ಅಂತ ಹೇಳಿದ್ರೆ ಮತ್ತೆ ಯಾವುದೋ ಕಾರಣಾಂತರದಿಂದ ಇಲ್ಲ ಮರಾಠ ಅಂತ ಬರ್ಸ್ಬೇಡ್ರಿ, ಕ್ಷತ್ರಿಯ ಮರಾಠ ಅಂತ ಬರ್ಸ್ರಿ ಅಂತ ಹೇಳಿದರು. ನಾವು ಸಹ ಕ್ಷತ್ರಿಯ ಮರಾಠ ಅಂತ ಬರ್ಸಿದ್ವಿ. ಈಗೇನಂತೆ ಮೊನ್ನೆ ನ್ಯಾಯಮೂರ್ತಿ ಕಾಂತರಾಜ ಆಯೋಗ ಏನಿತ್ತು ಆ ಟೈಮ್ನಲ್ಲಿ ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವರು ಮರಾಠ ಅಂತ ಬರೆದ್ರು, ಕೆಲವರು ಮರಾಠಿ ಅಂತ ಬರೆದ್ರು, ಕೆಲವರು ಮರಾಠ ಅಂತ ಬರೆದ್ರು ಮತ್ತು ಕೆಲವರು ಕ್ಷತ್ರಿಯ ಮರಾಠ ಅಂತ ಬರೆದ್ರು. ಹಿಂಗೆ ಪಂಗಡಗಳನ್ನು ಬೇರೆ ಬೇರೆ ಬರ್ಸಿದಿಂದ ನಮ್ಮ ಏನು ಒಂದು 45 ಲಕ್ಷ ಬರೋಂತಹ ಸಂಖ್ಯೆಯಲ್ಲಿ 16 ಲಕ್ಷ ಬಂದು ಇಳಿದಿದೆ. ಹಾಗಾಗಿ ಕಡ್ಡಾಯವಾಗಿ ಎಲ್ಲರೂ ಸಹ ಮರಾಠ ಅಂತಲೇ ಬರ್ಸ್ಬೇಕು ಕಾಲಂ ನಂಬರ್ 9ರಲ್ಲಿ. ಅದು ಭಾಳ ಇಂಪಾರ್ಟೆಂಟ್ ಕಾಲಮ್, ಅದು 9ನೇ ಕಾಲಮು, ಅದು ಮೇಯ್ನ್ ಜಾತಿದು ಮರಾಠ. ನೀವು ಉಪ ಪಂಗಡ ಅಂತ ಇದ್ದರೆ ಅದು ಪಕ್ಕದಲ್ಲಿ 10ನೇ ಕಾಲಮ್ ಇದೆ, ಆ 10ನೇ ಕಾಲಮ್ನಲ್ಲಿ ನಿಮ್ಮ ಉಪ ಪಂಗಡ ಬರ್ಸ್ಬೋದು. ಹೀಗೆ ನಾವು ಭಾಳಷ್ಟು ದಿನಗಳಿಂದ ಹೋರಾಟ ಮಾಡ್ಕೊಂತಲೇ ಬಂದ್ವಿ. ಎಲ್ಲ ರಾಜಕೀಯ ಪಕ್ಷದವರು ಮುಖಂಡರು ಸಹ ನಿಮಗೆ 2A ಮಾಡ್ತೀವಿ ಮಾಡ್ತೀವಿ ಅಂತಲೇ ಹೇಳ್ಕೊಂತ ಬಂದರು. ಆದರೆ ಇಲ್ಲಿವರೆಗೂ ಸಹ ನಮ್ಮ ಮರಾಠ ಸಮಾಜಕ್ಕೆ ಯಾವುದೇ ರೀತಿಯ ಒಂದು 2A ಮಾಡಲಿಲ್ಲ. ಈಗಲಾದರೂ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಈಗ ನಾವು 2Aಗೆ ಹೋಗೋಕ್ಕೆ ಚಾನ್ಸ್ ಇದೆ. ಹಾಗಾಗಿ ನಮ್ಮ ಈ ಒಂದು ಪಕ್ಕಾ ಇರುವಂಥ ನಮ್ಮ ಜಾತಿಯನ್ನು ಎಷ್ಟು ನಿಖರವಾಗಿ ನಾವು ತಿಳಿಸ್ತೀವೋ ಅದ್ರ ಮೇಲೆ ಈಗ 2A ಆಗುತ್ತೆ. ಅಲ್ಲಿ ಮರಾಠಿ ST ಬಂದಿದೆ, SC ಬರುತ್ತೆ.
SC.
ಕೂರ್ಗು ಏನು ಇಲ್ಲಿ ಕೂರ್ಗಿದೆಯಲ್ಲ, ಕೂರ್ಗಿಸು, ಅಲ್ಲೂ ಸಹ
ಉಡುಪಿ, ಮಂಗಳೂರು.
ಅಲ್ಲೂ ಸಹ SC ಬರುತ್ತೆ. ಆಮೇಲೆ ಈ ಉತ್ತರ ಕರ್ನಾಟಕದಲ್ಲಿ ಮೊನ್ನೆ ಇನ್ನೊಂದು ಎಂತ ಉತ್ತರ ಕರ್ನಾಟಕ ಕಾರವಾರ ಆದ ಮೊನ್ನೆ ಯಾವ್ದು ಹೇಳಿದ್ರಲ್ಲ, ಕುಣಬಿ ಅಂತ ಸೇರಿಸಿದ್ರೆ ಅಲ್ಲೂ ಸಹ ಹಿಂದುಳಿದ ವರ್ಗಕ್ಕೆ ಸೇರ್ತಾ ಇದೆ.
ಕಾರವಾರ.
ಆ ಉದ್ದೇಶಕ್ಕೆ ಕುಣಬಿ ಅಂತ ಬರ್ತಾರೆ. ಅದು ಕುಣಬಿ ಏನಾಗಿದೆ ಅಂತ ಹೇಳಿದ್ರೆ ಮೇನ್ ಜಾತಿ ಅಲ್ಲ, ಅದು ಮರಾಠ ಜಾತಿಯಲ್ಲಿ ಸಬ್ ಜಾತಿ, ಕುಣಬಿ ಉಪಜಾತಿ. ಹಂಗಾಗಿ ಅದು ಕಾಲಂ ನಂಬರ್ 10 ಹಾಕೊಳ್ರಿ ಅಂತ ಹೇಳಿದ್ದಾರೆ. ಕುಣಬಿ ಅಂತ ಏನಾರ ಇದ್ರೆ ಅದು ಕಾಲಮ್ನಲ್ಲಿ 10 ಸೇರಿಸ್ಬೋದು, ಇಲ್ಲ ಅಂದ್ರೆ ಬಿಟ್ಟರು ಬಿಡ್ಬೋದು. ಕರ್ನಾಟಕದಲ್ಲಿ ST ಬರ್ತಾ ಇದೆ.
ನಮ್ಮಲ್ಲಿ ನಮ್ಮ
ನಮ್ಮಲ್ಲಿ ಮಧ್ಯ ಕರ್ನಾಟಕದಲ್ಲಿ ಇಲ್ಲ ಅದು.
ಮುಂದಿನ ದಿನಗಳಲ್ಲಿ ಅಂತ ಹೋರಾಟ ಏನಾದ್ರು ಸಮಾಜ
ಮುಂದಿನ ದಿನಗಳಲ್ಲಿ ಜಾತಿ ಗಣತಿ ಆದ್ಮೇಲೆ ಹೋರಾಟ ಪ್ರಾರಂಭ ಮಾಡ್ತಾರೆ.
ಈ ಜಾತಿ ಗಣತಿ ಆದ್ಮೇಲೆ.
ಸ್ವಾಮೀಜಿಗಳ ನೇತೃತ್ವದಲ್ಲಿ.
ಸ್ವಾಮೀಜಿಯವರ ನಮ್ಮ ವರಿಷ್ಠರು ಏನು ಬೆಂಗಳೂರಲ್ಲಿ ನಮ್ಮ PGR Shinde ಇರ್ಬೋದು, ಶ್ರೀನಿವಾಸ್ ಮಾನೆ ಇರ್ಬೋದು, ನಮ್ಮ ಮಿನಿಸ್ಟರ್ ಲಾಡ್ ಇರ್ಬೋದು, ಮತ್ತು ಹಿರಿಯರಾದಂಥ MG Mule ಇರ್ಬೋದು, ಇವರ ನೇತೃತ್ವದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ.
ನಮ್ಮ ಸರ್ಕಾರದಲ್ಲಿ ಮುಂದೆ ಏನಾದರೂ ಅನುಕೂಲಗಳು ಆಗ್ಬೋದು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ನಮ್ಮ MG ಮೂಳೆಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಇದನ್ನು ಮರಾಠ ಅಂತಲೇ ಬರ್ಸ್ಬೇಕು, ಅದಕ್ಕಾಗಿ ಹೋರಾಟ ಮಾಡ್ತಿದ್ದೀವಿ.